ಲಾಸ್ಟ್ ಟೈಮ್ ಜಾಸ್ತಿ ಇದೆ.
ಹಾ, ನಾಯ್ಸ್ ಪೊಲ್ಯೂಷನ್ ಆಕ್ಟ್ ಪ್ರಕಾರ ಸೆವೆಂಟಿ ಫೈವ್ ಡೆಸಿಬಲ್ ಲಿಮಿಟ್ ಇದೆ ನಾರ್ಮಲ್ ಏರಿಯಾನಲ್ಲಿ. ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾ ವಗೇರ ಆಗಿದ್ರೆ ಟೆನ್ ಡೆಸಿಬಲ್ ಪ್ಲಸ್ ಆಗಬಹುದು. ಪ್ರೊಸೆಷನ್ ವಗೇರಕ್ಕೆ ಅವರು ಆಕ್ಟ್ ನಲ್ಲಿ ಏನು ಸ್ಪೆಸಿಫೈ ಮಾಡಿಲ್ಲ, but taking that cue from industrial ಏರಿಯಾದು eighty five decibel is the upper limit. Pollution control board ಅಧಿಕಾರಿಗಳಿಗೆ ನಾವು ಮೂರು ತಂಡ ಆ, ಅವರದು ಇರಲಿ, ನಮ್ಮ ಮೂರು ತಂಡ ನಮ್ಮವ್ರದ್ದು ಮಾಡ್ತಾ ಇದ್ದೀವಿ. ಡೆಸಿಬಲ್ ಮೆಜರ್ ಮಾಡೋದು ಒಂದು ಮೀಟರ್ ಇದೆ. ನಮ್ಮ ಅಧಿಕಾರಿಗಳು ತಿರುಗಾಡ್ತಾ ಇದ್ದಾರೆ. ಆ ದಿನ ಅಥವಾ ಏನ್ ಮಾಡಕ್ಕೆ ಆಗಲ್ಲ, ಒಂದ್ ಲಕ್ಷ ಜನ ಅಸ್ತಿ- ಅಲ್ಲಿ ಇರ್ತಾರೆ. ಆ D J operator will face music, legal music next day.
ಹೊರಗಡೆಯಿಂದ ಕರೆಸ್ತಾರೆ ಸರ್. ಕಾಂಪಿಟೇಷನ್ ಮೇಲೆ ಸೌಂಡ್
ನಿನ್ನೆ ಕೊಲ್ಲಾಪುರ್ ಎಸ್ ಪಿ ಹಾಗೆ ಸಾಂಗ್ಲಿ ಎಸ್ ಪಿ ಅವರಿಗೆ ನಾನು ಫೋನ್ ಮುಖಾಂತರ ಮಾತಾಡಿದ್ದೀನಿ. ಅವರಿಗೆ ಒಂದು ನೋಟಿಸ್, ಡಿ ಜೆ ಆಪರೇಟರ್ ಮತ್ತು ಡಿ ಜೆ ಓನರ್ಗೆ ಒಂದು ಡ್ರಾಫ್ಟ್ ನೋಟಿಸ್. ನಾವು ಇಲ್ಲಿ ಏನು ನೋಟಿಸ್ ಕೊಟ್ಟಿದ್ದೀವಿ, ಆ ಸೇಮ್ ನೋಟಿಸ್ ನಾವು ಅಲ್ಲಿ ಮಹಾರಾಷ್ಟ್ರದಲ್ಲಿ ಕಳಿಸಿದ್ದೀವಿ. ನೋಟಿಸ್ನಲ್ಲಿ ಏನಿದೆ ಅಂದ್ರೆ, ಪೂರ್ತಿ ದೇಶಾದ್ಯಂತ ಹನ್ನೊಂದು ಘಟನೆ ಆಗಿದೆ, ಲೌಡ್ ಮ್ಯೂಸಿಕ್ ಇಂದ ಜನ ತೀರೋಗಿದ್ದಾರೆ. ಆವಾಗ culpable homicide not amounting to murder, ಹಳೆ I P C ನಲ್ಲಿ ತ್ರೀ not four, ಹತ್ತು ವರ್ಷ ಶಿಕ್ಷೆ ಇದೆ. ಕಾಗ್ನಿಸೇಬಲ್ ಮತ್ತು ನಾನ್ ಬೇಲೇಬಲ್ ಆಫೆನ್ಸ್ ಇದೆ. The D J owner, D J operator will be answerable for that. Latest ಅಂದ್ರೆ ಐದು ಆಗಸ್ಟ್, ಫಿಫ್ತ್ ಆಗಸ್ಟ್ಗೆ ಇಲ್ಲಿ ಪಕ್ಕದಲ್ಲಿ ಸಾಂಗ್ಲಿ ಜಿಲ್ಲೆಯಲ್ಲಿ ಇದೇ ಡಿ ಜೆ ಮ್ಯೂಸಿಕ್ ಇಂದ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ಒಂದು ಯಂಗ್ ಹುಡುಗ ಸತ್ತೋಗಿದ್ದಾನೆ.